ಹಾಯ್, kundapura Kai Ruchiಗೆ ಸ್ವಾಗತ. ಇವತ್ತು ನಾನೊಂದು ಹೀರೆಕಾಯಿ ಪಲ್ಯ ಮಾಡಿ ತೋರಿಸ್ತೀನಿ. ಇವತ್ತು ನಂದು ಇದೇ ರೆಸಿಪಿ. ಹೀರೆಕಾಯಿ ನೋಡಿ, ಎರಡು ಹೀರೆಕಾಯಿ ತೊಗೊಂಡು ಹಚ್ಚಿ ಇಟ್ಕೊಂಡಿದ್ದೀನಿ. ಎರಡು ಹೀರೆಕಾಯಿ ತೊಗೊಂಡು ಹಚ್ಚುತ್ತಾ ಇದ್ದೀನಿ. ನಾವೇ ಬೆಳೆದಿರೋದು, ಎಳೆದು ತುಂಬ ಚೆನ್ನಾಗಿತ್ತು. ಇವಾಗ ತಾನೇ ಗಿಡದಿಂದ ತಗೊಂಡು ಬಂದೆ. ತುಂಬ ಫ್ರೆಶ್ ಆಗಿತ್ತು ಫ್ರೆಂಡ್ಸ್. ಏನಂದರೆ ಅದು ಸಿಪ್ಪೆ ತೆಗೆದ್ರೆ ಹಾಗೆ ಬಂದುಬಿಡುತ್ತೆ, ಅಷ್ಟು ಚೆನ್ನಾಗಿದೆ, ಮೆತ್ತಗಾಗಿದೆ. ಈ ಸಿಪ್ಪೆ ಎಲ್ಲ ತೆಗೆದು ಸಪ್ರೇಟ್ ಇಟ್ಕೊಂಡು ಬಿಡ್ತೀನಿ. ಅದನ್ನು ಇನ್ನೊಂದು ದಿನ ಚಟ್ನಿ ಮಾಡಿ ತೋರಿಸ್ತೀನಿ ಸಿಪ್ಪೆಂದು, ಯಾವುದು ವೇಸ್ಟ್ ಆಗಬಾರ್ದು ಅಂತ. ಅದು ಚೆನ್ನಾಗಿರುತ್ತೆ. ಅದೊಂದು ಇನ್ನೊಂದು ದಿನ ಚಟ್ನಿ ಮಾಡಿಬಿಟ್ಟು ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ಎರಡು ಹೀರೆಕಾಯ್ದು ಸಿಪ್ಪೆ ತೆಗೆದು ಒಂದು ಗ್ಲಾಸ್ಗೆ ಹಾಕಿ ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ. ಅದು ಏನಂದರೆ ಇನ್ನೊಂದು ಹೀರೆಕಾಯಿ ಅದ್ರ ಜೊತೆ ಹಾಕಿಬಿಟ್ಟು, ಸಿಪ್ಪೆ ಜೊತೆ ಹಾಕಿಬಿಟ್ಟು ಮಾಡೋದು. ಅದು ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಮುಂಚೆಲ್ಲ ನಾವು ಊರಲ್ಲಿ ಮಾಡ್ತಾಯಿದ್ರು ನಮ್ಮ ಅಜ್ಜಿ ಎಲ್ಲ, ಏನು ಗೊತ್ತಾ, ಅಮಟೆಕಾಯಿ ಇದೆಯಲ್ಲ ಅದನ್ನು ಹಾಕಿಬಿಟ್ಟು ಈ ಹೀರೆಕಾಯಿ ಹಾಕಿಬಿಟ್ಟು ಚೆನ್ನಾಗಿ ಬೇಯಿಸ್ಬಿಟ್ಟು ತಣ್ಣಗಾದ ಮೇಲೆ ಅದಕ್ಕೆ ತೆಂಗಿನಕಾಯಿ ಮಸಾಲ ಎಲ್ಲ ಹಾಕಿ ರುಬ್ಬಿ ಚಟ್ನಿ ಮಾಡ್ತಿದ್ರು. ಈವಾಗ ಊಟ ಮಾಡಿದಾಗೆ ನಮಗೆ ನೆನಪು ಬರ್ತಾಯಿತ್ತು. ಗಂಜಿ ಊಟ ನಮ್ಮ ಕಡೆ ಕುಸುಲಕ್ಕಿ ಗಂಜಿಗೆ ಅದು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಹಾಗೆ ಇವತ್ತು ನಾನು ಅದನ್ನ ನೆನಪಿಗೋಸ್ಕರ ಈ ಥರ ಸ್ಟೋರ್ ಮಾಡಿ ಇಟ್ಕೊತೀನಿ ಫ್ರಿಜ್ಜಲ್ಲಿ, ಒಂದು ಬಾಕ್ಸಿಗೆ ಹಾಕಿ ಇಟ್ಕೊತೀನಿ. ಈಗ ಹೀರೆಕಾಯಿನ ಚಿಕ್ಕ ಚಿಕ್ಕದಾಗಿ ಹಚ್ಕೊತೀನಿ, ನೋಡ್ತಾ ಇರಿ. ಹೀರೆಕಾಯಿ ಜೊತೆ ಒಂದು ಆಲೂಗಡ್ಡೆನೂ ಹಾಕ್ತಾಯಿದ್ದೀನಿ. ನೀವು ಹೀರೆಕಾಯಿ ಪಲ್ಯ ಮಾಡ್ತೀರಾ, ಆದರೆ ಅದ್ರ ಜೊತೆ ಒಂದು ಆಲೂಗಡ್ಡೆ ಹಚ್ಚಿ ಹಾಕಿ ನೋಡಿ, ಏನು ಡಿಫ್ರೆಂಟ್ ಆಗಿರುತ್ತೆ ಅಂತ. ಆಲೂಗಡ್ಡೆ ಹಚ್ಚಿ ನೀರಿಗೆ ಹಾಕಿ ಇಟ್ಕೊಂಡಿದ್ದೀನಿ. ಹಾಗೆ ಹೀರೆಕಾಯಿ ಚಿಕ್ಕದಾಗಿ ಹಚ್ಚಿ ಇಟ್ಕೊಂಡಿದ್ದೀನಿ. ಬಾಣಲಿಗೆ 2 ಚಮಚ ಎಣ್ಣೆ, ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ, ಜೀರಿಗೆ, ಅರಿಶಿನ ಪುಡಿ. ಸೇಮ್ ಎಲ್ಲ ಪಲ್ಯನೂ ಇದೇ ಥರ ಮಾಡೋದು. ಇದಕ್ಕೆ ಒಂದು 4 ಹಸಿಮೆಣಸಿನ್ಕಾಯಿ, ಹಾಗೆ 2 ಸ್ವಲ್ಪ ಕರಿಬೇವಿನ ಸೊಪ್ಪು ಒಂದು 4, ಇದೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಒಂದು ಈರುಳ್ಳಿ ಹಚ್ಚಿಟ್ಕೊಂಡಿದ್ದೀನಿ ಚಿಕ್ಕದು, ಅದು ಹಾಕಿಬಿಟ್ಟು ಎಲ್ಲ ಫ್ರೈ ಮಾಡಬೇಕು. ಸಣ್ಣ ಉರಿಯಲ್ಲಿ ಫ್ರೈ ಮಾಡ್ತೀನಿ. ಸೇಮ್ ಪಲ್ಯ ಎಲ್ಲ ಒಂದೇ ಥರನೇ ಮಾಡೋದು ಸಾಮಾನ್ಯ. ಕೆಲವೊಂದಕ್ಕೆ ಟೊಮೆಟೊ ಹಾಕ್ತೀನಿ, ಕೆಲವಕ್ಕೊಂದು ಟೊಮೆಟೊ ಹಾಕಲ್ಲ. ಇದಕ್ಕೆ ಸ್ವಲ್ಪ ಹುಳಿ ಬೇಕಂತ ಟೊಮೆಟೊ ಹಾಕಿದ್ದೀನಿ, ಒಂದು ದಪ್ಪ ಟೊಮೆಟೊ ಹಾಕಿದ್ದೀನಿ. ಹಾಗೆ ಬೇಯ್ತಾಯಿತ್ತು. ಆ ಟೊಮೆಟೊ ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಫಸ್ಟಿಗೆ ಆಲೂಗಡ್ಡೆ ಹಾಕ್ಕೊತೀನಿ. ಆಲೂಗಡ್ಡೆ ಚಿಕ್ಕದಾಗಿ ಹಚ್ಚಿ ನೀರಲ್ಲಿ ಹಾಕಿ ಇಟ್ಕೊಂಡು, ಯಾಕಂದರೆ ಹೀರೆಕಾಯಿ ಬೇಗ ಬೆಂದೋಗುತ್ತೆ ಫ್ರೆಂಡ್ಸ್. ಈ ಆಲೂಗಡ್ಡೆ ಮಾತ್ರ ಸ್ವಲ್ಪ ಬಂದಬೇಕು. ಇವಾಗ ಬೆಂದು ಬಂದಿದೆ. ಒಂದು ಸ್ವಲ್ಪ ಉಪ್ಪು ಹಾಕಿ ಮುಚ್ಚಿ 2 ನಿಮಿಷ ಇಟ್ಬಿಟ್ಟೆ. ಈಗ ಹಚ್ಚಿರೋದು ಹೀರೆಕಾಯಿನ ಚಿಕ್ಕ ಚಿಕ್ಕದಾಗಿ ಹಚ್ಚಿದ ಹೀರೆಕಾಯಿ ಹಾಕಿದ್ದೀನಿ.
ಚಪಾತಿ ಮಾಡಿ ಇಟ್ಟಿದ್ದೀನಿ. ಚಪಾತಿ ಜೊತೆ ತುಂಬ ಚೆನ್ನಾಗಿರುತ್ತೆ. ನೀವು ಯಾವಾಗಲೂ ಎರಡು ಉಪ್ಪು ಹಾಕ್ಬಿಡ್ತೀನಿ ಇವಾಗ. ಅಂದರೆ ಹಸಿ ಹಸಿ ತರಕಾರಿಗೆ ಉಪ್ಪು ಹಾಕಿಬಿಟ್ರೆ ಅದು ಚೆನ್ನಾಗಿ ಇದಾಗುತ್ತೆ. ನೋಡಿ, ಆವಾಗ ಬೆಂದೇ ಹೋಯಿತು ಎಷ್ಟು ಬೇಗ. ಇವಾಗ ಮಾಮೂಲಿ ತೆಂಗಿನಕಾಯಿಗೆ ನಮ್ಮ ಮನೆ ಮಾಡಿ ಸಾಂಬಾರು ಪುಡಿ ಸ್ವಲ್ಪ ಹಾಕಿಬಿಟ್ಟು ಚೆನ್ನಾಗಿ ತಿರುಗಿಸಿದರೆ ಹಾಗೆ ಹೋಯಿತು ನೋಡಿ ಪಲ್ಯ ಎಷ್ಟು ಬೇಗ ದಿಢೀರಂತ. ಓಕೆ, ಇನ್ನೊಂದು ಒಳ್ಳೆ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲೇ ತನಕ ನೀವು ಕಾಯ್ತಾ ಇರಿ.